ಬೆರಸಿದನು ನಗರಿಯ ಹೊರಗೆ ಗುರಿಗಳ ಮುಂದುವರಿದೆ ಸುತಿರಲು ಬೆರಸಿದನು ಮುದದಲ್ಲಿ ಮುದದಲ್ಲಿ ನೆರವಿಯನು ಕಂಡನ ದ್ರೋಣ. ನೆರವಿಯನು ದ್ರೋಣ ನೋಡುತ್ತಿರೇ ಯುಧಿಷ್ಠಿರ ನೃಪನ ಹರಳ ಉಂಗುರ ವಿಘಾತಿಯೊಳ್ ಉಗಿದು ಬಿದ್ದುದು ಅಗಾಧ ಕೂಪದಲ್ಲಿ. ನೆರೆದು ತಡಿಯಲಿ ನಿಂದು ನೂರರುವರು ನಿರೀಕ್ಷಿಸಿ ಸಾಧ್ಯವಲ್ಲ ಎನ್ನುತ್ತಿರೇ. ಮಗಂಗೆ ಮುನೀಂದ್ರನೆಂದನು ಬೇಗ ತೆಗೆ ಎಂದು ಮಗಂಗೆ ಮುನೀಂದ್ರನೆಂದನು. ರಾಗ ಈ ಪದ್ಯಕ್ಕೆ ದುರ್ಗಾ ಹಾಕಿದೆ. ದುಸ್ಸಾಧ್ಯವಾದಂತಹ ಕೆಲಸ ಅಲ್ಲಿ ಆಗಬೇಕಾಗಿದೆ. ಆಳವಾದ ದುರ್ಗಮವಾದ ಬಾವಿ ಅದು. ಆ ಪುಟಾಣಿ ಉಂಗುರೊಳಗಡೆ ಬಿದ್ದು ಹೋಗಿದೆ. ಅದನ್ನು ಮೇಲಕ್ಕೆ ತರುವುದು ಅಷ್ಟು ಸುಲಭವೇ? ದುರ್ಗಮವಾದ ಕೆಲಸ ಅಲ್ವಾ? ಹಾಗಾಗಿ ಆ ರಾಗವನ್ನು ಅಳವಡಿಸಲಾಗಿದೆ.
ಕಡು ಬಡತನದಿಂದ ಬಸವಳಿದ ದ್ರೋಣ ದ್ರುಪದರಾಜನಿಂದಲೂ ಅನಾದರಕ್ಕೊಳಗಾಗಿ ಪ್ರತೀಕಾರದ ಬೆಂಕಿಯಲ್ಲಿ ಬೇಯುತ್ತಾ ಊರೂರು ಸುತ್ತುತ್ತಾ ಹಸ್ತಿನಾವತಿಗೆ ಕಾಲಿಟ್ಟಾಗ ಪರಿಸ್ಥಿತಿ ಅವನಿಗೆ ಅತ್ಯಂತ ಅನುಕೂಲಕರವಾಗಿತ್ತು. ಇದನ್ನೇ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು ಎಂಬಂತೆ ಹೇಳುತ್ತಾರೆ. ಹಸ್ತಿನಾವತಿಯ ನೂರಾರು ಮಕ್ಕಳು ಸೇರಿ ಆಟವಾಡುತ್ತಿರುವಾಗಲೇ ಯುಧಿಷ್ಠಿರನ ಅಮೂಲ್ಯವಾದ ಹರಳುಂಗುರವೊಂದು ಅತ್ಯಂತ ಆಳವಾದ ಕೂಪವೊಂದರಲ್ಲಿ ಬಿದ್ದಿತ್ತು. ಎಷ್ಟೆಲ್ಲ ಉಪಾಯವನ್ನು ಯೋಚಿಸಿ ಪ್ರಯತ್ನಿಸಿದಾಗಲೂ ಅದನ್ನು ತೆಗೆಯಲು ಸಾಧ್ಯವಾಗದೆ ಸಹಾಯಕ್ಕಾಗಿ ಎದುರು ನೋಡುತ್ತಿರಲು ದೊಡ್ಡ ಸಹಾಯವನ್ನೇ ನಿರೀಕ್ಷಿಸಿ ಬಂದಿದ್ದ ದ್ರೋಣನು ತನ್ನ ಮಗನಿಗೆ ಅದನ್ನು ಬೇಗ ಎತ್ತಿಕೊಡು ಎಂದು ಹೇಳಿದನು.
ಸರಳ ತೊಡಚಿ ತದೀಯ ಮಣಿ ಬಂಧುರದ ಮುದ್ರಿಕೆಗೆ ಹೆಚ್ಚು ಹಿಳುಕಿನ ಶಿರಕೆ ಶರವಾ ಹಿಳುಕಿನಲಿ ಕಣೆಯಚ್ಚು ಬಂಧದಲೇ ಸರಳ ಸಂದರ್ಭದಲೇ ನಿಮಿಷಾಂತರಕ್ಕೆ ಫಣಿಪನ ಹೆಡೆಬಣಿಯನುದ್ಧರಿಸುವಂತಿರೆ ತೆಗೆದು ಬಿಸುಟನು ರತುನ ಮುದ್ರಿಕೆಯ. ರಾಗ ಜನರಂಜನಿ. ಸಮಯೋಚಿತ ಸಲಹೆ ತಂದೆಯಿಂದ ಮಗ ಅಶ್ವತ್ಥಾಮನಿಗೆ. ಕಾರಣ ಅಲ್ಲಿರುವಂತಹ 106 ಜನರಿಗೆ ರಂಜಿಸುವ ಕಾರ್ಯವನ್ನು ಶರತಂತ್ರವನ್ನು ಬಳಸಿ ಅವರ ಮನಸ್ಸಿಗೆ ಸಂತೋಷವನ್ನು ಮಾಡಿಸ್ತಾರೆ. ಹಾಗಾಗಿ 106 ಜನರನ್ನು ರಂಜಿಸಲು ಜನರಂಜನಿ ರಾಗಕ್ಕಿಂತ ಇನ್ಯಾವ ರಾಗ ಬೇಕು ಹೇಳಿ?
ತತ್ಕ್ಷಣದಲ್ಲಿ ಬಿಲ್ವಿದ್ಯಾ ಪರಿಣತನಾದ ಅಶ್ವತ್ಥಾಮನು ಬಾಣವನ್ನು ಪ್ರಯೋಗಿಸಿ ಅತ್ಯಂತ ಸುಲಭವಾಗಿ ಅದನ್ನು ಎತ್ತಿಕೊಟ್ಟನು. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ ಅಲ್ಲಲ್ಲಿ ಸುಂದರವಾದ ಉಪಮೆಯನ್ನು ಪ್ರಯೋಗಿಸಿದನೆಂಬುದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ನಿಮಿಷಾಂತರಕ್ಕೆ ಫಣಿಪನ ಹೆಡೆವಣಿಯನು ಧರಿಸುವಂತೆ ಎಂದು ವರ್ಣಿಸಿದ್ದಾನೆ. ರತ್ನಖಚಿತವಾದ ರಾಜಮುದ್ರಿಕೆಯನ್ನು ಎತ್ತಿಕೊಡುತ್ತಾನೆ.